ಅವಕ್ಕೂ ಕೀರ್ತಿನೂ ಇಲ್ಲ, ಮೂರ್ತಿನೂ ಇಲ್ಲ. ಯಾಕಂದ್ರೆ ಅದು ಬರೋದು ಬಂದೈತಿ, ಸಂಸಾರನೂ ಸುದ್ದ ಮಾಡಿಲ್ಲ. ಕುಡಿದು ಗಟಾರ ದಂಡ್ಯಾಗ ಬಿದ್ದೆ ಹೋಯ್ತು, ಅಲ್ಲೇ ಹೋಯ್ತು ಸಂಸಾರ ಪೂರ. ಅದಕ್ಕೆ ಈ ಪ್ರಕಾರವಾಗಿ ಇಲ್ಲಿಗೆ ಬಂದು ಈ ವ್ಯವಹಾರ ಎಲ್ಲಿಗೆ ಯಾರು
ಜಿಯ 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 ಜಿ ಹಾ.
ಅವರೇ ಹೋಗಂದರೇನೋ ನೀವೇ ಬಂದಿರಿ ಇಲ್ಲಿಯ.
ಹೌದು ಹೌದು.
ಅಲ್ಲ ಮಂದಿ ಎಷ್ಟಿತ್ತು ನೀವು ಬರುವಾಗ, ಹೌದು ಮಂದಿ ಎಷ್ಟಿತ್ತು ಇಲ್ಲಿಗೆ ಬರುವಾಗ. ಹುಟ್ಟಿ ಬಂದಾಗ ಒಮ್ಮೆ ಕೊಟ್ಟ ಕೊಟ್ಟ ಹೋಗುವುದಕ್ಕ ಎಷ್ಟೆಷ್ಟ ಬೇಕ ಜ ಕಾತಿರುವಾಕ.
ಜಿಯ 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 ಜಿ ಹಾ.
ಹುಟ್ಟಿ ಬಂದು ನೀವು ಸಾಯುವುದೇ ನಿಜ ಎಂದು ಏ ಪ್ರಮಾಣ ಮಾಡಿರಿಲ್ಲ ಪರಮೇಶ್ವರಗ. ಹುಡುಗಿ ಪ್ರಮಾಣ ಮಾಡಿದಿಲ್ಲ ಪರಮೇಶ್ವರಗ. ಹುಟ್ಟ್ಯಾರ ಖರೆ ಸತ್ತಿಲ್ಲ ಬಹಳ ಮಂದಿ ಹಾಗೆ ತಿರುಗಾಡತಾರ ಭವದಾಗ.
ಜಿಯ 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 ಜಿ ಹಾ.
ಏ ಹುಟ್ಟ್ಯಾರ ಖರೆ ಸತ್ತಿಲ್ಲ ಬಹಳ ಮಂದಿ ಹಾಗೆ ತಿರಗತಾರ ಭವದಾಗ.
ಜಿಯ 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 ಜಿ ಹಾ.
ಅದಕ್ಕೇನಂತಾನ ಕವಿ?
ಏನಂತಾರ್ರಿ?
ಯಾರು ತಂಗಿ ನೀನು, ಎಲ್ಲಿಗೆ ಹೊರಟಿದ್ದಿ, ಯಾರು ನಿನಗೆ ಇಲ್ಲಿ ಕರೆದಾರು, ಯಾತಕ್ಕಾಗಿ ಬಂದಿರಿ ಹೇಳಿರಿ, ಇಲ್ಲಿ ಸರ್ವ ಸಭಾ ಎಲ್ಲ ನೆರೆದಾರ ಅಂತ ಹೇಳ್ಯಾರ ಅವರು.
ಹೌದು. ಹೌದಲ್ರಿ ಹೇಳ್ಯಾರ.
ಅದಕ್ಕೆ ನಮ್ಮ ವಿದ್ಯಾಶ್ರೀಗೆ ಏನು ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಅವರೇ ಹೋಗಂದ್ರೇನು ನೀವೇ ಬಂದಿರಿ ಇಲ್ಲಿ, ಮಂದಿ ಎಷ್ಟಿತ್ತು ನೀವು ಬರುವಾಗ?
ಏನು ಕೇಳ್ಬೇಕಂತೀರಿ? ಹೌದು.
ಅದಕ್ಕಂದ್ರ ಏನು ಯಾರ ಕಳಿಸಿದ್ರು ಏನು ನೀವೇ ಬಂದಿರಿ, ಮತ್ತು ನಮಗೆ ಪಂಚರ್ ಕರೆದಾರ್ರಿ ಇಲ್ಲಿಗೆ ಬಂದೇವತ್ತು ಇದು ಅಲ್ಲ, ಇಲ್ಲಿಗೆ ಬರಾಕ ಯಾರು ಕರೆದ್ರು ಅಂತ ಕೇಳಿ ನಾನು.
ಹೌದು ಹೌದು.
ಇಲ್ಲಿಗೆ ಬರಾಗ ನಿಮಗೆ ಯಾರು ಕರೆದ್ರು, ಎದಕ್ಕೆ ಬಂದಿರಿ ಇಲ್ಲಿ, ಏನು ಕೆಲಸ ಬಾಕಿ ಇತ್ತು ಇಲ್ಲಿ ಬರ್ಲಾಕ?
ಹೌದು.
ಈ ಜಗತ್ತದೊಳಗೆ ಮಾನವ ಮನುಷ್ಯ ಬರ್ಲಾಕ ಏನು ಬಾಕಿ ಇತ್ತು?
ಹೌದಲ್ರಿ.
ಅದಕ್ಕೆ ಮತ್ತೆ ಇದು ಆದ ನಂತರ ಹುಟ್ಟಿ ಬಂದು ನೀವು ಸಾಯುವುದೇ ನಿಜ ಎಂದು ಪ್ರಮಾಣ ಮಾಡಿರಲ್ಲ ಪರಮೇಶ್ವರಗ ಅಂತ.
ಹೌದು.
ಹುಟ್ಟ್ಯಾರ ಖರೆ ಸತ್ತಿಲ್ಲ, ಬಹಳ ಮಂದಿ ಹಾಗೆ ತಿರುಗಾಡ್ತಾರ ಭವದಾಗ ಅಂತ ಹೇಳ್ತಾನವ.
ಹೌದು ಹೌದು.
ಅದಕ್ಕೆ ಇವರು ಸತ್ತವ್ರು ಯಾರು ಏನು ತಿರುಗಾಡೋರು ಯಾರು ಅಂತ ಸಂಶಯ ಬಂದ ನನಗೆ.
ಹೌದಲ್ರಿ.
ಹುಟ್ಟ್ಯಾರತ್ತ ಬರೇ ಸತ್ತೇ ಇಲ್ಲತ್ತವರು, ಹಾಗೆ ತಿರುಗಾಡ್ತಾರ ಭವದಾಗ ಅಂತ ಕವಿ ಹೇಳ್ತಾನೆ. ಅದಕ್ಕೆ ಏನಂತಾನ ಮತ್ತ, ಮುಂದೆ ಹುಟ್ಟಿ ಬಂದಾಗ ಒಮ್ಮೆ ಕೊಟ್ಟು ಕೊಟ್ಟು ಹೋಗೋದಕ್ಕೆ ಎಷ್ಟೆಷ್ಟು ಬೇಕು ಜಕಾತಿ ರೊಕ್ಕ ಅಂತ ಹೇಳ್ತಾನೆ.
ಏನಂತಾರ್ರಿ? ಹೌದು ಹೌದು.
ತಂದು ಬಿಟ್ಟಾನ ಇಲ್ಲಿಗೆ. ಅಂದ್ರೆ ಇಲ್ಲಿಗೆ ತಂದು ಬಿಡಾಕ ಏಟ್ ತೊಗೊಂಡ್ರು ನಿನಗೆ ಇಲ್ಲಿಗೆ ತಂದು ಬಿಡಾಕ ಅಂತ ಕವಿ ಕೇಳ್ತಾನೆ.
ಹೌದು.
ಇಲ್ಲಿಗೆ ಬರಾಕ ಏನು ಕೊಟ್ಟು ಬಂದಿ, ಇಲ್ಲಿ ಎದಕ್ಕೆ ಬಂದಿ ನೀನು ಅಂತ ಕವಿ ಆಧಾರ ಇಟ್ಟಾನ. ಅದಕ್ಕೆ ಮತ್ತೇನಂತಾನ, ಯಾರ್ಯಾರು ಈ ಜಗತ್ತದೊಳಗ ಬರೇ ಹುಟ್ಟ್ಯಾರ, ಯಾರ್ಯಾರು ಸತ್ತಿಲ್ಲಪ್ಪ ಅಂದ್ರೆ ಜಗತ್ತಿನೊಳಗ ಮೂರ್ತಿ ಮರಿ ಆದ್ರೇನು ಕೀರ್ತಿ ಅಜರಾ ಮುಳ್ಸ್ಯಾರಲ್ಲ ಈ ಜಗತ್ತದೊಳಗ ಅವರು ಅದಾರ.
ಹೌದು ಹೌದು. ಹೌದು ಹೌದು.
ಯಾರ್ಯಾರು ಕೀರ್ತಿದಾಯಕರಾಗಿ ಗಳಿಸಿ ಹೋಗಿದಾರಲ್ಲ ಕೀರ್ತಿ ಈ ಜಗತ್ತಿನೇ ದೊಳಗ ಅವ್ರು ಇದ್ದಂಗ, ಯಾರ ಕೀರ್ತಿನೂ ಉಳಿಯಂಗಿಲ್ಲ ಮೂರ್ತಿನೂ ಉಳಿಯಂಗಿಲ್ಲ ನೋಡು. ಅವ್ರು ಜಗತ್ತಿನೊಳಗೆ ಹುಟ್ಟಿದ ದಿವಸ ಸತ್ತಂಗ ಅವರು.
ಹೌದು ಹೌದು.
ಅವ್ರ ಕೀರ್ತಿನೂ ಇಲ್ಲ ಮೂರ್ತಿನೂ ಇಲ್ಲ. ಯಾಕಂದ್ರೆ ಅದು ಬರೋದು ಬಂದೈತಿ, ಸಂಸಾರನೂ ಸುದ್ದ ಮಾಡಿಲ್ಲ, ಕುಡಿದು ಗಟಾರ ದಂಡ್ಯಾಗ ಬಿದ್ದೆ ಹೋಯ್ತು, ಅಲ್ಲೇ ಹೋಯ್ತು ಸಂಸಾರ ಪೂರ. ಅದಕ್ಕೆ ಈ ಪ್ರಕಾರವಾಗಿ ಇಲ್ಲಿಗೆ ಬಂದು ಈ ವ್ಯವಹಾರ ಎಲ್ಲಿಗೆ ಬಂತು ತಾವು ಶಾಂತಿತೆಯಿಂದ ಕೂತ್ಕೇಳಿ. ಬರೆಗಾಲಿಲೆ ಬಿಸಲಾಗ ನಡೆದರ, ಬರೆಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ.
ಏನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟಗೊಂಡೆನು ಕಾಲ.
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟುಗೊಂಡೆನೋ ಕಾಲ.
ಏ ಬಾರೆ ಗಾಲಿಲೆ ಬಿಸಲಾಗ ನಡೆದರ, ಬಾರೆ ಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ.
ಬರೆಗಾಲಿಲೆ ಬಿಸಲಾಗ ನಡೆದರ,
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟುಗೊಂಡೆನು ಕಾಲ.
ರೊಟ್ಟಿ ಎಟ್ಟು ಸಾರೆ ಉಂಡಾರ ಎನ್ನ ಹೊಟ್ಟಿ ತುಂಬಲಿಲ್ಲ.
ಎಲ್ಲ
ಗಟ್ಟಿ ರೊಟ್ಟಿ ಎಷ್ಟು ಉಂಡಿರಬೇಕು 108 ಚೀಲ. ಏ ಉಣುದು ಬಿಟ್ಟು ನಾ ಗಾಳಿ ತಿಂದರ, ಉಣುದು ಬಿಟ್ಟು ನಾ ಗಾಳಿ ತಿಂದರ ಒಟ್ಟು ಹಸಿವೆ ಆಗಲಿಲ್ಲ.
ಏ ಉಣದು ಬೆಟ್ಟು ನಾಗಾಳಿ ತಿಂದ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟುಗೊಂಡೆನು ಕಾಲ. ಏ ಬಾರೇ ಗಾಲಿಲೆ ಬಿಸಲಾಗ ನಡೆದರ, ಬಾರೇ ಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟುಗೊಂಡೆನು ಕಾಲ.
ನೀರ ಎಷ್ಟು ಸಾರಿ ಕುಡದರ ಎನ್ನ ಉಷ್ಣ ಆರಲಿಲ್ಲ.
ಇಲ್ಲ
ನೀರಿನಿಂದ ನಿರ್ಮಲ ಶೀತ ಎಂಬ ಕಿರಣ ತೋರಲಿಲ್ಲ.
ಇಲ್ಲ
ಏ ನೀರ ಬಿಟ್ಟು ನಾ ಬೆಂಕಿ ತಿಂದರ, ನೀರ ಬಿಟ್ಟು ನಾ ಬೆಂಕಿ ತಿಂದರ ಒಟ್ ಹಸುವೆ ಆಗಲಿಲ್ಲ.
ಏ ನೀರ ಬಿಟ್ಟು ನಾ ಬೆಂಕಿ ತಿಂದರೆ ಇಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಏ ಬರೇ ಗಲೀಲೆ ಬಿಸಿಲಾಗ ನಡೆದರ, ಬರೇ ಗಲೀಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ದೀಪ ಹಚ್ಚಿ ನಾ ಮನಿ ಒಳಗಿಟ್ಟರ ಬೆಳಕ ಬೀಳಲಿಲ್ಲ.
ಲೆಲ್ಲ.
ಮಾಪ ಹಚ್ಚಿ ನಾ ಎಣ್ಣೆ ಹಾಕಿದರ ಎಣ್ಣೆ ತಾಳಲಿಲ್ಲ.
ಲೆಲ್ಲ.
ಸ್ವಲ್ಪ ತಿಳಿದು ಎಣ್ಣೆ ಖಾಲೆ ಮಾಡಿದರ, ಸ್ವಲ್ಪ ತಿಳಿದು ಖಾಲೆ ಮಾಡಿದರ ಬೆಳಕಿಗೆ ಆಳತಿಲ್ಲ.
ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದರ ತೆಲ್ಲ.
ಬೆಳದಿಂಗಳದಾಗ
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಏ ಬರೇ ಗಲೀಲೆ ಬಿಸಿಲಾಗ ನಡೆದರ, ಬರೇ ಗಲೀಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಎಷ್ಟೋ ಸರ್ತಿ ನಾ ಕೊಟ್ಟಿದ್ದೆ ಭೋಗ, ಮೋಹ ಹುರಿಯಲಿಲ್ಲ.
ಲಾ.
ಹುಟ್ಟಿದಲ್ಲೇ ಹೊಳೆ ಹೊಳೆ ಮೆಟ್ಟುದು ಸಂಚಿತಾದಿ ಮೂಲ.
ಎಲ್ಲ.
ಏ ಹುಟ್ಟುವುದು ಸಾವುದು ಎರಡು ಬಿಟ್ಟರ, ಹುಟ್ಟುವುದು ಸಾವುದು ಎರಡು ಬಿಟ್ಟರ ನಾನು ಮುಂದ ಯಾರೂ ಇಲ್ಲ.
ಹುಟ್ಟೋದು ಸಾವುದು ಎರಡು ಬಿಟ್ಟರ ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಬೆಳದಿಂಗಳದಾಗ ನಡೆದು
ಏ ಬರೇ ಗಲೀಲೆ ಬಿಸಿಲಾಗ ನಡೆದರ, ಬರೇ ಗಲೀಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಮುಕ್ತಿ ಮುಕ್ತಿ ಅಂತ ಹುಡುಕಿದ್ರ ಮುಕ್ತಿ ಯಾವಲ್ಲಿ ಸಿಗಲಿಲ್ಲ.
ಲಾ.
ಗುರು ಕರುಣಾದ ಮುಕ್ತಿ ಇಳದ ಬಂದಿತು ಅಂದವಾಡಿ ಬಾಗಿಲ.
ಲಾ.
ಮಾಕವಿ ಉಸ್ತಾದ ಗೈಬೀಷ ಅಂದ್ರು, ಮಾಕವಿ ಉಸ್ತಾದ ಗೈಬೀಷ ಬೈಲಿಗೈತು ಬೈಲ.
ಮಾನ್ಕವಿ ಉಸ್ತಾದ ಗೈಬೀಷ ಅಂದ್ರು ಲಾ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.
ಬೆಳದಿಂಗಳದಾಗ ನಡೆದು.
ಏ ಬೆಳೆಗಾಲಿಲೆ ಬಿಸಿಲಾಗ ನಡೆದ, ಬರೆಗಾಲಿಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಬರೆಗಾಲಿಲೆ ಬಿಸಿಲಾಗ ನಡೆದರ, ಬರೆಗಾಲಿಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ. ಏ ಬರೆಗಾಲಿಲೆ ಬಿಸಿಲಾಗ ನಡೆದರ, ಬರೆಗಾಲಿಲೆ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೆನು ಕಾಲ.